ನೀವು ದಿನಕ್ಕೆ ಎಷ್ಟು ಸಕ್ಕರೆ ತಿಂತೀರಾ ಗೊತ್ತಾ? ಸಕ್ಕರೆ ನಮ್ಮ ಜೀವನದಲ್ಲಿ ಹಬ್ಬವೋ ಶಾಪವೋ? ಇಂದು ನಾವು ಸಕ್ಕರೆ ಇತಿಹಾಸದಿಂದ ಹಿಡಿದು ಆರೋಗ್ಯದ ಮೇಲೆ ಬೀರುವ ಪರಿಣಾಮದವರೆಗೂ ನೋಡೋಣ. ಇನ್ನು ಭಾರತದಲ್ಲಿ ಕ್ರಿಸ್ತಪೂರ್ವ ಐನೂರು ಅಂದರೆ ಎರಡು ಸಾವಿರ ಆದಿಕಾಲದಿಂದಲೇ ಭಾರತದಲ್ಲಿ ನಮ್ಮ ಪೂರ್ವಜರು ಕಬ್ಬಿನಿಂದ ಸಕ್ಕರೆ ತೆಗೆದು ಮಾಡುತ್ತಿದ್ದರು. ಅರಬ್ ವ್ಯಾಪಾರಿಗಳು ಇದನ್ನು ಜಗತ್ತಿಗೆ ಪರಿಚಯಿಸಿದರು. ನಂತರ ಬ್ರಿಟಿಷರು ವೈಟ್ ಗೋಲ್ಡ್ ಅಂತ ಕರೆದು ಜಗತ್ತಿಗೆ ಮಾರಾಟವನ್ನು ಮಾಡಿದರು. ಒಂದು ಕಾಲದಲ್ಲಿ ಸಕ್ಕರೆ ಲಕ್ಸುರಿಯಸ್ ಐಟಮ್ ಆಗಿತ್ತು. ಆದರೆ ಇವತ್ತು ಅದಿಲ್ಲದೆ ಜೀವನವಿಲ್ಲ ಎಂಬುವಷ್ಟು ಪ್ರತಿದಿನದ ಆಹಾರವಾಗಿದೆ. ಇವತ್ತು ಭಾರತದಲ್ಲಿ ಪ್ರತಿ ವ್ಯಕ್ತಿ ಸರಾಸರಿ ಹತ್ತೊಂಬತ್ತರಿಂದ ಇಪ್ಪತ್ತು ಕೆ ಜಿ ಸಕ್ಕರೆ ವರ್ಷಕ್ಕೆ ತಿಂತಾರೆ.
Save one
ಬೆಳಗಿನ coffee, ತಿಂಡಿ, ಹಾಲು, ಮಧ್ಯಾಹ್ನದ ಊಟವಿರಲಿ, ಮಿಠಾಯಿ, ಸಂಜೆಯ ಬಿಸ್ಕೆಟ್, ರಾತ್ರಿ ಕೋಲ್ಡ್ ಡ್ರಿಂಕ್ಸ್, ಚಿಪ್ಸ್ ಎಲ್ಲೆಲ್ಲಿಯೂ ಕೂಡ ಸಕ್ಕರೆಯೇ ಬೇಕು. ಇನ್ನು ಆರುನೂರು ಎಮ್ ಎಲ್ ಕೋಲ್ಡ್ ಡ್ರಿಂಕ್ಸ್ನಲ್ಲಿ ಹದಿನೈದು ಸ್ಪೂನ್ ಸಕ್ಕರೆ ಇರುತ್ತದೆ. ಭಾರತವನ್ನು ಡಯಾಬಿಟಿಸ್ ಕ್ಯಾಪಿಟಲ್ ಎಂದು ಕರೆಯುತ್ತಾರೆ, ಏಕೆಂದರೆ ನೂರ ಒಂದು ಮಿಲಿಯನ್ ಜನರು ಡಯಾಬಿಟಿಕ್, ನೂರ ಮೂವತ್ತಾರು ಮಿಲಿಯನ್ ಜನರು ಪ್ರೀ ಡಯಾಬಿಟಿಕ್ ಆಗಿದ್ದಾರೆ. ಡಬ್ಲ್ಯೂ ಎಚ್ ಪ್ರಕಾರ ದಿನಕ್ಕೆ ಆರು ಚಮಚ ಸಕ್ಕರೆ ತಿನ್ನಬೇಕು. ಆದರೆ ಭಾರತೀಯರು ಎರಡರಿಂದ ಮೂರು ಪಟ್ಟು ಜಾಸ್ತಿ ಸೇವಿಸ್ತಾರೆ. ಸಕ್ಕರೆ ತುಂಬ ಸಿಹಿ ಮತ್ತು ತುಂಬ ಅಪಾಯಕಾರಿ. ಹೇಗೆ ಎಂದು ತಿಳಿಯೋಣ ರವಿ ಮತ್ತು ಅವರ ಜೀವನ ಕಥೆಯಿಂದ. ಒಂದು ಹಳ್ಳಿಯಲ್ಲಿ ರವಿ ಮತ್ತು ಕುಟುಂಬದವರು ಆರೋಗ್ಯಕರ ತರಕಾರಿ ಮತ್ತು ಕೃಷಿ ಮಾಡಿ ಆರೋಗ್ಯವಾಗಿದ್ದರು. ಆದರೆ ಅವರು ಹಳ್ಳಿಯನ್ನು ಬಿಟ್ಟು ಉತ್ತಮ ಜೀವನಕ್ಕಾಗಿ ಸಿಟಿಗೆ ಬಂದರು ಮತ್ತು ಅಲ್ಲಿ ಜೀವನ ತುಂಬ ಸರಳವಾಯಿತು. ಕಷ್ಟಪಡಬೇಕಂತಿರಲಿಲ್ಲ. ತಂದೆ ಟ್ಯಾಕ್ಸಿ ಓಡಿಸಿ ಜೀವನ ಮಾಡುತ್ತಿದ್ದರು ಮತ್ತು ತಾಯಿ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡಿದರು. ಪ್ರತಿದಿನ ದೈಹಿಕ ಶ್ರಮವಿಲ್ಲದೆ ಎಲ್ಲ ಥರದ ಆಹಾರ ತಿಂಡಿ ತಿನಿಸುಗಳನ್ನು ತಿನ್ನುತ್ತಿದ್ದರು. Sugar, drinks, chips, snacks, fast food ಇವು ಬಹಳ ರುಚಿಕರವಾಗಿದ್ದವು. ನಮ್ಮ ಫ್ಯಾಮಿಲಿಯಲ್ಲಿ ನಮ್ಮ ತಂದೆಗೆ ದೊಡ್ಡ ಹೊಟ್ಟೆ ಇತ್ತು ಮತ್ತು ಅವರು ಹೇಳುತ್ತಿದ್ದರು, ದುಡ್ಡಿದ್ದರೆ ಚೆನ್ನಾಗಿ ತಿನ್ನಬೇಕು. ಗೋಡೆಯಲ್ಲಿ ಒಂದು ನೋಟಿಸ್ ನೋಡಿದೆ ಮತ್ತು ಆ ವ್ಯಕ್ತಿ ನಮ್ಮ ತಂದೆಯ ಥರ ದೊಡ್ಡ ಹೊಟ್ಟೆ ಇತ್ತು. ಅವರಿಗೆ ತುಂಬ ಸುಸ್ತಾಗುತ್ತಿತ್ತು ಮತ್ತು ಕಣ್ಣು ಮಂಜಾಗುತ್ತಿತ್ತು. ಆಗ ತಿಳಿಯಿತು ನಮ್ಮ ತಂದೆಗೆ ಡಯಾಬಿಟಿಸ್ ಇದೆ ಅಂತ. ನನ್ನ ತಂದೆ ನೋಟಿಸ್ ಮಾಡಲಿಲ್ಲ. ಆಗ ನಾವು ವೈದ್ಯರನ್ನು ಭೇಟಿಯಾದೆವು. ಆಗ ಅವರು ಹೇಳಿದರು, ನಿಮ್ಮ ಆಹಾರ ಸೇವನೆ ತಪ್ಪಿದೆ, ನೀವು ತುಂಬ sweets, cold drinks, potatoes, processed food ಇವನ್ನೆಲ್ಲ ನೀವು ತಿನ್ನುತ್ತಾ ಇದ್ದೀರಿ. ಇದರಿಂದ ನಿಮ್ಮ ಬ್ಲಡ್ ವೆಸಲ್ ಡ್ಯಾಮೇಜ್ ಆಗ್ತದೆ, ಹಾರ್ಟ್ ಅಟ್ಯಾಕ್, ಕಿಡ್ನಿ ತೊಂದರೆಗಳು ಉಂಟಾಗುತ್ತದೆ ಮತ್ತು ಕಾಲು ಕತ್ತರಿಸಬೇಕಾಗುತ್ತದೆ, ನರ ದೌರ್ಬಲ್ಯ ಉಂಟಾಗಬಹುದು. ಗುಡ್ ನ್ಯೂಸ್ ಏನೆಂದರೆ ನೀವು ಪ್ರತಿದಿನ ಹಸಿ ತರಕಾರಿ, ಪ್ರೋಟೀನ್, ವಿಟಮಿನ್ ಪದಾರ್ಥಗಳನ್ನು ಸೇವಿಸಬೇಕು ಮತ್ತು ಹೊಟ್ಟೆಯ ಬೊಜ್ಜನ್ನು ಕರಗಿಸಲು ಪ್ರತಿದಿನವೂ ನೀವು ವ್ಯಾಯಾಮಗಳನ್ನು, ವಾಕಿಂಗ್ ಮಾಡಬೇಕು ಅಂತ ಹೇಳಿದರು. ಆಗ ನನ್ನ ತಂದೆಯ ಬ್ಲಡ್ ಶುಗರ್ ಕೂಡ ನಿಯಂತ್ರಣಕ್ಕೆ ಬಂತು ಮತ್ತು ಅವರು ಮೋರ್ ಎನರ್ಜೆಟಿಕ್ ಅಂಡ್ ಆಕ್ಟಿವ್ ಆಗಿ ಜೀವನವನ್ನು ಮಾಡತೊಡಗಿದರು. ಆದರೆ ನೆನಪಿರಲಿ, ಎಲ್ಲ ಸಕ್ಕರೆ ಕೂಡ ಕೆಟ್ಟದು ಆಗುವುದಿಲ್ಲ. ಹಣ್ಣು, ಹಾಲು, ನೈಸರ್ಗಿಕ ಸಕ್ಕರೆ ಇದು ದೇಹಕ್ಕೆ ಬೇಕು. ಆದರೆ ಪ್ರೊಸೆಸ್ಡ್ ಶುಗರ್, ಮಿಠಾಯಿ, ಕಾರ್ಬೋನೇಟೆಡ್ ವಾಟರ್, ಚಾಕೊಲೇಟ್ ಕಡಿಮೆ ಮಾಡಿದರೆ ಸಾಕು. ಜೀವನದ ನಿಜವಾದ ಸಿಹಿ ಇರುವುದು ನಿಯಂತ್ರಣದಲ್ಲಿ. ಅತಿಯಾದರೆ ಜೀವವನ್ನೇ ಕಹಿ ಆಗಿಸುತ್ತೆ. ನೀವು ದಿನಕ್ಕೆಷ್ಟು ಸಕ್ಕರೆ ತಿನ್ನುತ್ತೀರಿ ಎಂದು ಕಮೆಂಟ್ ಮಾಡಿ. ಧನ್ಯವಾದಗಳು. Thank you for watching.